ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ನಮ್ಮ ಕಾಲದಲ್ಲಿ ಹೀಗಿರಲಿಲ್ಲಪ್ಪ ಅಂತ ಕೆಲವರು ಹೇಳೋದನ್ನು ಕೇಳಿದ್ದೀವಿ ಅಲ್ವಾ? ನಮ್ಮ ಕಾಲ ಅಂದರೆ ಏನು? ನಮ್ಮ ಕಾಲ ಅಂತ ಹೇಳೋರು ಇನ್ನೂ ಇದೇ ಕಾಲದಲ್ಲಿ ಬದುಕೇ ಇದ್ದು ಈ ಮಾತಾಡ್ತಿರ್ತಾರೆ. ನಾವು ಓಡಾಡಿಕೊಂಡು ಕೆಲಸ ಮಾಡಿಕೊಂಡು ಬದುಕಿರೋ ಹೊತ್ತಿನಲ್ಲೂ ಇದು ನಮ್ಮ ಕಾಲ ಅಲ್ಲ, ಅದು ನಮ್ಮ ಕಾಲ ಆಗಿತ್ತು ಅಂತ ಹೇಳೋದು ಯಾಕೆ? ಕಾಲ ಅಂದರೆ ಬರೀ ಟೈಮ್ ಅಂತಾನಾ? ಕಾಲ ಅನ್ನೋದು ಬರೀ ಟೈಮ್ ಅಷ್ಟೇ ಆಗಿದ್ರೆ ನಾವಿರೋವರೆಗೂ ನಮ್ಮದೇ ಟೈಮ್ ಅಲ್ವಾ? ನಮ್ಮದೇ ಕಾಲ ಅಲ್ವಾ? ಬಹುಶಃ ನಮ್ಮ ಮಾತಿಗೆ ಬೆಲೆ ಇಲ್ಲ ಅಂತ ಅನ್ನಿಸ್ದಾಗ, ನಮ್ಮ ವ್ಯಾಲ್ಯೂ ಕಡಿಮೆ ಆದಾಗ, ನಮ್ಮ ಖುಷಿಗೆ ಕೊರತೆ ಆದಾಗ ಕಾಲವನ್ನು ದೂರ್ತೀವಿ ಅಲ್ವಾ? ಆಗ ನಾವು ಚೆನ್ನಾಗಿದ್ವಿ, ಆ ಕಾಲ ಚೆನ್ನಾಗಿತ್ತು, ಮೊದಲು ನನ್ನ ಮಾತು ಕೇಳ್ತಾ ಇದ್ರು, ಈಗ ಕಾಲ ಬದಲಾಗಿದೆ, ಯಾರೂ ನನ್ನ ಮಾತು ಕೇಳಲ್ಲ, ನಾವು ನಮ್ಮ ಮನೆ ದೊಡ್ಡವರಿಗೆ ಕೊಟ್ಟ ಗೌರವ, ಭಯ, ಭಕ್ತಿ ಈಗಿನವರಿಗಿಲ್ಲ, ಕಾಲ ಕೆಟ್ಟು ಹೋಗಿದೆ ಅಂತ ಹೇಳುವಾಗಲೆಲ್ಲ ನಮ್ಮ ಇಚ್ಛೆ ನೆರವೇರದೇ ಇದ್ದಾಗ, ಗೌರವ ಕಡಿಮೆ ಆದಾಗ, ಏನೋ ಕಸಿವಿಸಿ ಅನ್ನಿಸ್ದಾಗ್ಲೆಲ್ಲ ಆಗ ಚೆನ್ನಾಗಿತ್ತು, ಈಗ ಚೆನ್ನಾಗಿಲ್ಲ ಅಂತ ಅನ್ಸೋದು ಮಾಮೂಲಿ. ಮದುವೆ ಹೊಸದರಲ್ಲಿ ಇದ್ದ ಪ್ರೀತಿ ಕಾಲ ಕಳೀತಾ ಇದ್ದ ಹಾಗೆ ಕಡಿಮೆ ಆಯಿತು ಅಂತ ದೂರೋದು ಸಾಮಾನ್ಯವಾದ ಆಕ್ಷೇಪಣೆ. ಇಲ್ಲಿ ಕಾಲದ ತಪ್ಪೇನಿದೆ ಹೇಳಿ? ನಮ್ಮ ಮನಸ್ಥಿತಿ, ಪರಿಸ್ಥಿತಿಗೆ ಕಾಲನ ಹೊಣೆ ಮಾಡಿದ್ರೆ ಹೇಗೆ? ಎಲ್ಲ ಚೆನ್ನಾಗಿದ್ದಾಗ ನಮ್ಮ ಕಾಲ, ಯಾವುದೂ ಸರಿಯಿಲ್ಲ ಅಂತ ಅನ್ನಿಸ್ದಾಗ ಬೇರೆಯವ್ರ ಕಾಲ ಹೇಗಾಗತ್ತೆ? ಆಯಾ ಕಾಲಕ್ಕೆ ವಯಸ್ಸಿಗೆ ಇರಬೇಕಾದ ಆರೋಗ್ಯ, ಹಣ, ಗೌರವ ಇವಿಷ್ಟನ್ನ ಕಷ್ಟಪಟ್ಟು ಸಂಪಾದನೆ ಮಾಡೋಣ. ಯಾಕೆಂದರೆ ಈ ಮೂರು ಸುಮ್ಮನೆ ಸುಲಭವಾಗಿ ಸಿಗೋದಿಲ್ಲ. ಗಟ್ಟಿಮುಟ್ಟಾದ ಆರೋಗ್ಯ, ಖರ್ಚಿಗೆ ಬೇಕಾದಷ್ಟು ಹಣ, ನಮ್ಮ ನಡವಳಿಕೆಯಲ್ಲಿ ಒಂದು ಘನತೆ, ಇವಿಷ್ಟು ಇದ್ರೆ ಇದು ನಮ್ಮದೇ ಕಾಲ ಅನ್ಸ್ಕೊಳ್ಳುತ್ತೆ. ಎಲ್ಲ ಕಾಲದಲ್ಲೂ ಖುಷಿಯಾಗಿರೋದನ್ನ ಈಗಿಂದಲೇ ಹುಡ್ಕೋಣ, ಕಲಿಯೋಣ. ನಾವಿರೋವರೆಗೂ ಇದು ನಮ್ಮದೇ ಕಾಲ. ಏನಂತೀರಾ?
ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.